ಓ, ಇದೇನಿದು ನೀರ್ ಮ್ಯಾಗ ಇಷ್ಟು ದೊಡ್ಡ ಮನೆ ಕಟ್ಬಿಟ್ಟವ್ರೆ? ನೀರ್ ಮ್ಯಾಗೆಲ್ಲ ಮನೆ ಕಟ್ತಾರಾ?
ಅದು ಮನೆ ಅಲ್ಲ ಮರಯ್ಯ, ಅಡುಗು ಅಡುಗು.
ಅಡಗು ಹಂಗಂದ್ರೆ ಲಚ್ಚಿ?
ಎಂತ ಹೇಳುವುದು ಇವನಿಗೆ? ದೋಣಿ ದೋಣಿ.
ದೊಣ್ಣೆ ದೊಣ್ಣೆನಾ? ಆ ದೊಣ್ಣೆ ಅಂದ್ರೆ ಒಯ್ಯೋದು, ಇದು ಒಯ್ಯೋದ? ಇದನ್ನ ಹೆಂಗೆ ಎತ್ಕೊಳ್ಳೋದು ಕೈಯಕ್ಕ?
ಅಯ್ಯೋ, ಎಂತ ಹೇಳೋದು? ಹ್ಞೂ, ದೋಣಿ ದೋಣಿ.
ಏನೋ ಹೋಗ್ಲಿ ಬಿಡು, ಮನೆ ಚೆನ್ನಾಗತ್ತೆ ಬಾ, ಹೋಗಿ ನೋಡ್ಕೊಂಬರೋಣ. ಇದ್ರ ಕೆಕ್ಕಕ್ಕ ಮೆಟ್ಟಿಗೆ ಹಾಕಿಲ್ಲ ಇವರು. ಹಾಂ, ಹೆಂಗೆ ಎಕ್ಕೋದು ಇದಕ್ಕ?
ನಾನು ಮನೆಗೆ ಹೋಗುವೆ ಹೋಗುವೆ ನನ್ನ ಮನೆಗೆ.
ಲಚ್ಚಿ ಲಚ್ಚಿ.
ಎಂತ ಮರಯ್ಯ?
ಇದಕ್ಕ ಮೆಟ್ಲಿಗೆ ತೋರ್ಸ್ ಬಾ ಬಾ, ಇದ್ರಾಗ ಎಕ್ಬೇಕು ನಾನು.
ಅದು ಮೆಟ್ಟಲು ಎಲ್ಲಿದೆ ನನಗೆ ಗೊತ್ತಿಲ್ಲ ಮರಯ್ಯ, ನನ್ನ ಮನೆಗೆ ಹೋಗುವೆ ನಾನು.
ಹ್ಞೂ, ಹೋಗು ಹೋಗು, ನಿಮ್ಮ ಅನ್ಕೋತಾ ಇದೆಯಾ? ಹ್ಞೂ ಹೋಗು, ನಾನು ನಮ್ಮ ಮನೆಗೆ ಹೋಗ್ತೀನಿ.
ಹ್ಞೂ ಸರಿ, ನಿಮ್ಮ ಮನೆಗೆ ನೀನು ಹೋಗು.
ಯತ್ನಿಂದ ಎತ್ ನೋಡಿದ್ರು ಬರೀ ನೀರೇ ಅದೇ, ನಮ್ಮನೆ ಕಾಣಿಸ್ತಾ ಇಲ್ಲ. ನಮ್ಮನೆ ಹತ್ರ ಇಷ್ಟು ನೀರು ಇರಲಿಲ್ಲಲ್ಲ. ಹಾಂ, ನಾನೇನು ನಮ್ಮೂರು ಕುಂಟೆ ಇಳ್ದ್ಬಿಟ್ಟಿದ್ದೀನ ಹೆಂಗೆ? ಎಲ್ಲವ್ರೆ ನಮ್ಮ ಅಮ್ಮನು ನಮ್ಮ ಅಪ್ಪನ ಸಾವಿತ್ರಿ ರಾಮ್ನಿ ಎಲ್ಲನೂ? ಹಾಂ, ಸಾವಿತ್ರಿ ಸಾವಿತ್ರಿ, ಬಾವು ಅಪ್ಪ ಬಾವು. ನಾನು ಇಲ್ಲಿಗೆ ಬಂದಾಗಿಂದ ಸಾವಿತ್ರಿ ರಾಮ್ನು ನಮ್ಮಪ್ಪನು ನಮ್ಮಮ್ಮನು ಯಾರು ಕಾಣಿಸ್ತಾನೆ ಇಲ್ಲ. ಎತ್ತೊಂಡೋಗ್ಬಿಟ್ರವ್ರ? ರಮಾ, ಏ ಎಂಟ್ರಮ್ಮ.
ಓಯ್ ಲಚ್ಚಿ, ಎಲ್ಲಿ ಅವ? ಎಲ್ಲಿ ಹೋದನೋ? ಹೋಗು ಮರಯ್ಯ. ಓಯ್, ಇಲ್ಲೇನ್ ಮಾಡುತ್ತಿರುವೆ? ಓಯ್, ನಿನ್ನ ಹೆಸರೇನು? ನಿನ್ನ ಹೆಸರೇನು ಮರಯ್ಯ?
ನನ್ನ ಹೆಸರು ಚಿಕ್ಕೋನು.
ನೀನ್ ಚಿಕ್ಕೋನ ಅಲ್ಲ, ದೊಡ್ಡವನು ನೀನು.
ಅಲ್ಲ, ನನ್ನ ಹೆಸರು ಚಿಕ್ಕೋನು.
ನನ್ನ ಲಾರಿ ಒಳಗೆ ನೀನು ಹೆಂಗ್ ಬಂದೆ? ಆ ನೆನಪಿದೆಯಾ ನಿನಗೆ?
ಹ್ಞೂ, ಗ್ಯಾಪ್ಕ ಅದೇ ಅದೇ ಹುಲಿ ಓಡಿಸ್ಕೊಂಬಂತು, ನೀನು ಅಲ್ಲಿ ಲಾರಿ ನಿಲ್ಸಿದ್ದಲ್ಲ. ಹಾಂ, ನಿಂದೇನ ಅದು ಲಾರಿ? ಹುಲಿ ನಾನು ತಿಂದಾಕ್ಬಿಡ್ತದಂತ ನೀನು ಲಾರಿಗೆ ಹಾಕ್ಬಿಟ್ನಿ ನಾನು. ಹಂಗೆ ನಿದ್ದೆ ಬಂತು, ನಿದ್ದೆ ಹೋಗ್ಬಿಟ್ಟಿದ್ದೀನಿ.
ಮತ್ತೊಮ್ಮೆ ಬೆಂಗಳೂರು ಕಡೆಗೆ ಹೊರಟಾಗ ನಿನ್ನನ್ನು ಕರೆದುಕೊಂಡು ಹೋಗುವೆ ಬಾ, ಮನೆಗೆ ಹೋಗುವ ಬಾ.
ಬೆಂಗಳೂರು ಇಲ್ಲ ಇರೋದು ಈಗ, ಇದು ಅದಲ್ಲ ಕುಂಟೆ, ಕುಂಟೆ ಪಕ್ಕದಾಗಿರೋದು ಬೆಂಗಳೂರು.
ಇದು ಕುಂಟೆ ಅಲ್ಲ ಮಾರಾಯ, ಸಮುದ್ರ ಸಮುದ್ರ.
ಓ, ಸಮುದ್ರ ಅಲ್ಲ ಇದು ಕುಂಟೆ. ನಮ್ಮೂರಾಗ ಹೇಳ್ತಲ್ಲ ಕುಂಟೆ, ಅದಿದು ಕುಂಟೆ ಅಲ್ಲ ಅಂದ್ರೆ ಕೆರೆ.
ಅಯ್ಯೋ, ಎಂತ ಮಾಡುವುದು? ಆ ಓಯ್ ಲಚ್ಚೆ, ಬಾಯಿಲಿ ಮರತ್ತೆ. ಏ ಹೋಗೋಣ, ಮಂಡ ಬಿಸಿ ಮಾಡಬೇಡ ಬಾಯಿಲಿ. ಏ ಎಂತದ ಅಣ್ಣ ನಿಂದು? ಹೋ, ಅವನನ್ನು ಕರೆದುಕೊಂಡು ಮನೆಗೆ ಬಾ, ಹೋಗುವ. ಲಚ್ಚೆ, ಪಾಪ ಅವನು ಈ ಊರಿನವನಲ್ಲ, ಬೆಂಗಳೂರಿನವನವನು. ಹೋಗು, ಕರೆದುಕೊಂಡು ಬಾ ಮನೆಗೆ. ನಿನಗೆ ಮಾಡಲಿಕ್ಕೆ ಕೆಲಸ ಇಲ್ಲವಾ? ಹೋಗು. ಓಯ್ ಬಾ, ಮನೆಗೆ ಹೋಗುವ.
ನಾ ಬರಲ್ಲ, ಹೋಗ್ ನೀನು ನಿಮ್ಮ ಮನೆಕ ಹೋಗು. ಸರೋಜಿ ಇನ್ನೊಂದ್ಸತಿ ಏನನ ಕಾಸುಗಳಿಸ್ಕೊಂಬೋಗಂತೇಳಿ ಅವಳಿಗೆ ಬಿಡ್ತೀನಿ ಅವಳು ಸರಿಯಾಗಿ. ಓಹ್, ಕಾಸುಗಳಿಸ್ಕೊಂಬರಕ ನಾನು ಕಲ್ಸ್ಬಿಟ್ಟು ಅವಳು ಮನೆಗೆ ಆರಾಮಾಗವಳೆ. ನಾನು ನೋಡಿ ಇಲ್ಲಿ ಕೆರೆಗೆ ಸಿಕ್ಕಾಕೊಂಬಿಟ್ಟಿದ್ದೀನಿ.
ಬಾ, ಆಟ ಆಡ್ಲಿಕ್ಕೆ ಹೋಗೋಣ ಬಾ. ಬಾ, ಅಲ್ಲಿ ಆಟ ಆಡೋಣ ಬಾ.
ಆಟ ಆಡಕ ಮಣ್ಣಾಗ ಹಾಗೆ ಆಡಿದ್ರಲ್ಲ ಹಂಗೆ ಆಡೋಣ?
ಹ್ಞೂ ಬಾ. ಎಲ್ಲವ ಲಚ್ಚಿ? ಆಗೋ ಅಲ್ಲಿ. ಓಯ್ ಬಾ. ನಿನ್ನ ಹೆಸರು ಏನು?
ನನ್ನ ಹೆಸರು ಚಿಕ್ಕನು ಚಿಕ್ಕನು.
ಓ ಚಿಕ್ಕನಾ?
ಹ್ಞೂ, ಚಿಕ್ಕನು.
ಅಂತದ್ದ ಒಂದು. ಕುಳಿತುಕೋ ಮಾರಾಯ, ಊಟ ಮಾಡುವಂತೆ.
ಊಟನಾ? ಹ್ಞೂ, ಬೇಕು ಬೇಕು. ಏನು ಮಾಡಿದ್ರಿ ಸಾರು? ಹಿಟ್ಟು ಸೊಪ್ಪು ಬಸ್ಸಾರು ಎಲ್ಲ ಮಾಡಿದ್ದೀರಾ?
ಇಲ್ಲ ಮಾರಾಯ, ಇಲ್ಲ ಇಲ್ಲ, ಕುಳಿತುಕೋ.
ಲಚ್ಚಿ,
ಎಂತ?
ನಾನು ಊರ್ಗೆ ಹೋಗ್ಬೇಕು, ನಮ್ಮೂರ್ಕ.
ಎಲ್ಲಿರೋದು ನಿಮ್ಮೂರು? ಹಾಂ?
ನಮ್ಮೂರು ಎಲ್ಲದ ನಂಗೆ ತಿಳಿದು.
ಇಂದ ತೆಗೆದುಕೋ ಊಟ.
ಏನದು? ಏನು ಹಾಕಿರೋದು? ಇದೇನು ಅನ್ನ ಎಲ್ಲ ಕೆಂಪುಗದೆ? ನಮ್ಮೂರಾಗ ಬೆಳ್ಳಗಿರೋದು ಅನ್ನ. ನಾವು ನೆಲ್ಲೆಲ್ಲ ಬೆಳಿತೀರಿ, ಅದನ್ನ ಮಿಷಿನ್ಗೆ ಹಾಕ್ಸ್ಕೊಂಬರೋದು. ಏನಿದು?
ಅದು ಕೆಂಪು ಅಕ್ಕಿ ಅನ್ನ, ತೆಗೆದುಕೋ, ತಿನ್ನು ತಿನ್ನು.
ಅದ್ರ ಪಕ್ಕದಾಗಿರೋದೇನು?
ಅದು ಮೀನು ಮೀನು.
ಮೀನಾ? ಹ್ಞೂ, ನಾನು ತಿನ್ನಲ್ಲ, ತಿನ್ನಲ್ಲ ನಾನು, ತಿನ್ನಲ್ಲ ನಾನು ಮೀನು.
ಓಯ್, ಎಂತಾಯ್ತು ನಿನಗೆ?
ಮೀನು ತಿನ್ನಲ್ಲ, ತಿನ್ನಲ್ಲ. ಅನ್ನ ಸಾರು ಅಷ್ಟೇ ತಿನ್ನೋದು. ಅನ್ನ ಸಾರು, ಹಿಟ್ಟು, ಒಬ್ಬಟ್ಟು, ಚಿತ್ರಾನ್ನ, ವಡೆ ಅದು ಮಾತ್ರ ತಿನ್ನೋದು, ಮೀನು ತಿನ್ನಲ್ಲ.
ವಾ, ಮೀನು ತಿನ್ನೋದಿಲ್ವಾ?
ಹ್ಞೂ.
ಅನ್ನ ಸಾರು ಊಟ ಮಾಡುವ್ಯಾ? ಹಾ?
ಹ್ಞೂ, ಅನ್ನ ಸಾರು ತಿಂತೀನಿ. ಲಚ್ಚಿ, ಏನು ತಿಂತಾ ಇರೋದು ನೀನು?
ಮೀನು ಮೀನು.
ಅಯ್ಯೋ ಪಾಪ, ಮೀನು ತಿಂತೈತ್ಯಾ? ಹ್ಞೂ, ತಿನ್ನು ತಿನ್ನು.
ಮೀನು ತಿನ್ನು.
ಹ್ಞೂ, ಬೇಡ, ನೀನು ತಿನ್ನು, ಆಮೇಲೆ ನಾವಿಬ್ರು ಆಟ ಆಡ್ಕೊಳಕ್ಕೆ ಹೋಗೋಣ.
ಹ್ಞೂ ಆಯ್ತು, ತಿನ್ನು ತಿನ್ನು.
ಯಾರ ಅಮ್ಮನ?
ನನ್ನ ಅಮ್ಮ.
ನಿಮ್ಮ ಅಮ್ಮನಾ?
ಹ್ಞೂ, ನಾನು, ನನ್ನ ಅಣ್ಣ, ನನ್ನಮ್ಮ, ನನ್ನಪ್ಪ.
ನಿಮ್ಮ ಅಪ್ಪನ ಅಂತದ್ನ?
ಅಲ್ಲಿ ಅಲ್ಲಿ ಆಚೆ ಆಚೆ.
ಆಚೆ ಕುತ್ಕೊಂಡವನಲ್ಲ ಪಾಪಣ್ಣ, ಅಯ್ಯಪ್ಪ ನಿಮ್ಮ ಅಪ್ಪನ?
ಪಾಪನಲ್ಲ ಮರಯ್ಯ, ಪಾಪನಲ್ಲ.
ಏ ಪಾಪಣ್ಣ, ಅಯ್ಯಪ್ಪನ ಪಾಪಣ್ಣ ನಮ್ಮೂರಾಗ ಅವನಲ್ಲ ಸುಶೀಲಿ ಅವರಪ್ಪನ, ಅಯ್ಯಪ್ಪನ ಪಾಪಣ್ಣ.
ಓ ಹೌದಾ, ಸರಿ ಸರಿ, ಬೇಗ ಬೇಗ ತಿನ್ನು, ಆಟ ಆಡ್ಲಿಕ್ಕೆ ಹೋಗುವ.
ಹ್ಞೂ ಸರಿ, ತಿನ್ನು.
ಮಗನ ಸೊಸೆನ ಕಳ್ಕೊಂಡೆ. ಇರೋ ಒಬ್ಬ ಮಗನ ಸೊಸೆನಾದ್ರೂ ನಾ ಇವಾಗ ನೋಡ್ಕೊಂಬುಚ್ಚಿ. ಇನ್ಮೇಲಿಂದ ಈ ರಾಮ್ನ ಎಂತ ಕೆಲಸ ಮಾಡ್ಬಿಟ್ಲಕ್ಕ? ಹಾಂ, ಇಲ್ಲ ಇರೋಳೆಲ್ಲ ಆರಾಮಾಗಿ. ಅವ್ನು ರಾಮ್ನಿಲ್ಲ ಅಂತಂದ್ರೆ ನಮ್ಮ ಯಜಮಾನ್ ಇರಲ್ದೇ ಇಲ್ಲಕ್ಕೋ. ಬೇಜಾರು ಮಾಡ್ಕೊಂಡು ಮಲ್ಕೊಂಡವನೇ ಅವನ ಅಣ್ಣ ಅಣ್ಣ ಅನ್ಕೊಂಡೇ ಇರ್ತಾ ಇದ್ನು. ಅದೇನು ಅಣ್ಣನೋ ಏನೋ ಅವರಿಬ್ಬರಿಗೆ ತಿಳಿಬೇಕು. ಅದೇ ಎಲ್ಲ ಸಾವಿತ್ರಿ, ಅದಕ್ಕೆ ಮಗು ಹಿಂಗಳ್ತಾವಳೆ? ನಾನು ಅದೇ ಕೇಳ್ತಾ ಇದ್ದೀನಿ, ಎಲ್ಲ ಸಾವಿತ್ರಿ ಅಂತ. ಸಾವಿತ್ರಿ ಇನ್ನೆಲ್ಲ ಸರೋಜಿ ಹೋದ್ಲು ಊರ್ಕ, ಅವ್ರಮ್ಮನ್ ಕರ್ಕೊಂಡು ಹೊರಟೋದ್ಲು. ಓ ಇದೇ ಇದು ನಮ್ಮ ಅಂಬು ಜೊತೆ ನನ್ನ ಹತ್ರ ಮಾತಾಡ್ತಾವಳೆ. ಹಾ, ಇದಕ್ಕಿದ್ದಂಗೆ ಏನೋ ಸಾವಿತ್ರಿ ಊರ್ಗೆ ಹೋಗಿದ್ದು? ಅವ್ರ ಅಮ್ಮನ್ ಕರ್ಕೊಂಡು ಹೋದ್ಲಮ್ಮ, ಕರ್ಕೊಂಡು ಹೋದ್ಲು. ಇನ್ ಕೆಲ್ಸಲ್ಲಂತೆ, ಅಲ್ಲೇ ಇರ್ತಾರಂತೆ. ಹೌದಾ, ಅಲ್ಲೇ ಇರ್ತಾಳಂತೇನೋ? ಎಲ್ಲ ನೋಡ್ಕೊಳ್ಳಿ ಬಿಡು. ಅವ್ರ ಅಮ್ಮನ್ ಕೂಡ ಗಂಡು ಮಕ್ಳಿಲ್ಲ, ಇರೋ 2.5 ಎಕರೆ ರಾಮನ್ ಕಾತದೆ, ಏನೋ ವ್ಯವಸಾಯ ಮಾಡ್ಕೊಂಡಿರ್ತಾನೆ. ಅದೇನೋ ರಾಮನ್ ಕಿಲ್ ಭಾಗ ಇಲ್ಲೇನೋ? ಇಲ್ಲ, 1.5 ಎಕರೆ 2 ಎಕರೆನೋ ಕೊಟ್ರೆ ಆಯ್ತು ಬಿಡು. ಇರೋ ಆಸ್ತಿ ಎಲ್ಲ ನನ್ನ ಮಕ್ಳಿಗೆ ಆತದೆ, ನಾಲ್ಕು ಇನ್ನೊಂದು ಗಂಡು ಮಗು ಆತದೆ, ಅದಕ್ಕೆ ಆತದೆ. ಆಸ್ತಿ ಆಸ್ತಿ ಅಂತ ಏನೇ ಸಾಯ್ತಾ ಇದೀಯಾ? ಹಾ, ಅಯ್ಯೋ ಅಂಬು ಜೊತೆ ಹೋದ್ರೆ ಹೋಗ್ಲಿ, ಸುಮ್ಮನೆ ಇರತ್ತೆ. ಏನ್ ಮಾಡಕತ್ತದೆ, ಏನ್ ಮಾಡಕತ್ತದೆ ಹೇಳು? ಗಂಡಿಲ್ಲ ಏನು ಇಲ್ಲ, ಇಲ್ಲೇ ಗಾಡಿಗೆ ನೋಡ್ಕೊಂಡು ಕುತ್ಕೊಂಡು ಇಲ್ಲಿ ಹತ್ಕೊಂಡು ಹೋಗ್ಲಿ, ಸುಮ್ಮನೆ ಇರು. ಅಲ್ಲ ಅವ್ರ ಅಮ್ಮನೋ ಅವ್ರ ಅಪ್ಪನೋ, ತಂಗಿ ತಂಗಿ ಗಂಡು, ತಂಗಿ ಮಗುವ ಎಲ್ಲ ಅವ್ರೆ, ಅವ್ರ ಜೊತೆಗೆ ಖುಷಿಯಾಗಿರ್ಲಿ.
ನಿಮ್ಮ ಅಮ್ಮನ ಹತ್ರ ಇದೆಯಲ್ಲೇ, ಇನ್ಯಾರನ್ನ ಅಮ್ಮ ಅಮ್ಮ ಅಂತ ಇದೆಯಾ? ಮಾವ್ ಗುಂಡಕ್ಕ, ಅಂಬುಜಮ್ಮ, ಯಾಕಮ್ಮ ಕಾಮಾಕ್ಷಮ್ಮ? ಅದೇ ಸರಸ್ವತಿ ಹೊಟ್ಟೆನೋ ಹೊಟ್ಟೆನೋ ಅಂತವಳೆ ಬಾ. ಇನ್ನೊಂದು ವಾರ ಆಯ್ತಷ್ಟೇ, 8 ತುಂಬಿ 9ಕ್ಕೆ ಬಿತ್ತು. ಬರ್ರಿ ಹಂಗೆ ನೋಡಿ ಬರ್ರಿ. ಕಾಮಾಕ್ಷಮ್ಮ, ಎಂತ ಕೆಲಸ ಆಗೋಯ್ತು ಕಾಮಾಕ್ಷಮ್ಮ. ನಾವು ಇದ್ರಾಗ ಮರ್ತೇ ಹೋಗ್ಬಿಟ್ರಿ ನಮ್ಮ ಮಗುಗೆ ಶ್ರೀಮಂತ ಮಾಡೋದು. ಹಾ ಅನ್ಕೊಂಡ್ರೆ 9ಕ್ಕೆ ಬಿದ್ದಿದ ತಕ್ಷಣ ಶ್ರೀಮಂತ ಮಾಡೋಣ ಅಂತ. ಈಗ ನಮ್ಮ ಚಿಕ್ಕೋಣ ಹಿಂಗೆ ಆಯ್ತಲ್ಲ, ಇದ್ರಾಗ ಮರ್ತೇ ಹೋಗ್ಬಿಟ್ರಮ್ಮ. ಯಾಕೆ ಹೊಟ್ಟೆ ನೋವು ಅಂತ ಇರೋದು? ಅದೇನಮ್ಮ ನೀವೇ ಬಂದು ಹೇಳ್ಬೇಕು. ಬರ್ರಿ ಹಂಗೆ ಇಬ್ರು ಅದೇ ನೋಡ್ ಬರ್ರಿ. ಅಂಬುಜೆ ನಿಧಾನವಾಗಿ ಇಲ್ಲಿಗೆ ಕರ್ಕೊಂಬೋಗಿ, ಕರ್ಕೊಂಬೋಗಿ ಇಲ್ಲಿಗೆ. ಈ ಸದ್ಯಕ್ಕೆ ಅಲ್ಲೇ ಇರ್ಲಿ, ಹಂಗ ನೋಡ್ ಬರ್ರಿ. ಬರಮ್ಮ ಬಿರಿನಾ ಅಕ್ಕ ಬಾಕ. ಅಯ್ಯೋ ಮಗುಗೆ ಆತದ ಏನೋ ಅದಕ್ಕೇನೋ.
ಅಂಬುಜಿ, ಅಂಬುಜಿ.
ಅವ ಇಲ್ಲಮ್ಮವ, ಸರಸ್ವತಿ ಏನೋ ಹೊಟ್ಟೆ ನೋವು ಅಂತಂತೆ, ಅದಕ್ಕೆ ಹೋಗೋರಲ್ಕ.
ಯಾಕಮ್ಮ ಸರಸ್ವತಮ್ಮನ್ಕ?
ಹ್ಞೂಮವ, ಸರಸ್ವತಿಕ.
ಹೌದಾ? ಯಾಕಮ್ಮ? ತಡಿ, ನಾನು ಹೋಗಿ ಬರ್ತೀನಿ.
ಅಯ್ಯೋ ಸಾವಿತ್ರಿ, ಊಟದ ಮನ್ಗೆ ಹೋಗಿ ಒಳ್ಳೆ ಕೆಲಸ ಮಾಡ್ಲಿ. ಆವಾಗ ಅವಾಗ ಹಂಗೆ ಹೋಗಿ ಮಾತಾಡ್ಸ್ಕೊಂಡು ಬರ್ತೀನಿ. ಅಷ್ಟೇ ಬೆಲ್ಲ ಅಕ್ಕಿ ಎಲ್ಲ ಎತ್ಕೊಂಡೋಗಿ ಕೊಟ್ಬಿಟ್ಟು ಮಾತಾಡ್ಸ್ಕೊಂಬರ್ತೀನಿ. ರಾಗಿ ಏನು ಕೊಡೋಷ್ಟಿಲ್ಲ, ಅವರೇ ಬೆಳ್ಕೊಂತಾರೆ. ರಾಗಿ ಏನು ಕೊಡೋದು ಬೇಡ, ಅಕ್ಕಿ ಎಲ್ಲ ಎತ್ಕೊಂಡೋಗಿ ಕೊಟ್ಬಿಟ್ಟು ಮಾತಾಡ್ಸ್ಕೊಂಬರ್ತೀನಿ. ಅಲ್ಲೇ ನೆಮ್ಮದಿಯಾಗಿರ್ಲಿ, ಇಲ್ಲಿಗೆ ಬರೋದೇನು ಬೇಡ. ಏನೋ ರಾಮನ್ನ ಮೆರ್ಸೋದು ಮೆರ್ಸೋದು ಮನೆ ಮಂದಿ ಎಲ್ಲ. ಓಹೋ ಸಾಧ್ಯವಿಲ್ಲಮ್ಮ, ಏನು ಹಂಗೆ ಮೆರೆಸ್ತಾ ಇದ್ರು. ಯಾಕೆ ಚೇತು, ಯಾಕೆ ಮಾಡ್ತಾ ಇರೋದು ನೀನು? ಹಾ ಪಚ್ಚಮ್ಮ ಪಚ್ಚ, ಇನ್ನೊಂದು ಪಚ್ಚ. ಅಲ್ಲ, ಅವಳು ಹೋಗಿದ ತಕ್ಷಣ ನಮ್ಮ ಒಬ್ಬ ಜೊತೆಗ ನನ್ನ ಮೇಲೆ ಎಷ್ಟು ಪ್ರೀತಿ ಬಂದ್ಬಿಡ್ತು. ಹಾಂ ಹೆಂಗೆ ಮಾತಾಡ್ತಾಳೆ ನೋಡು. ಅವಳು ಇರೋ ದಿವಸನೂ ಮಗ ಗಡಿಕ ಸಿಕ್ಕೊಂಡಿರೋಳು. ಏ ಸರೋಜಿ, ಸರೋಜಿ, ಯಾರದು? ಇದೇನು ಜಯಮ್ಮ ಬಿಡು ಮಾಡ್ಕೊಂಡು ನಮ್ಮನ್ ಕಡೆ ಬಂದ್ಬಿಟ್ಟಿದ್ಯಾ? ಲೇ ನಿಮ್ಮತ್ತೆ ಚಿಕ್ಕತ್ತೆ ದೊಡ್ಡತ್ತೆ ಎಲ್ಲನೂ ಸರಸ್ವತಿ ಅವ್ರ ಮನ್ಕೋತಾ ಇದ್ರು. ಅವಳಿಗೇನೋ ಹೆರಿಗೆನೋ ಹೋಗ್ಲಂತೆ, ಅದಕ್ಕೆ ನೀನು ಒಬ್ಳೇ ಇರ್ತೀಯ ಅಂತ ಬನ್ನಿ. ಹೌದೇನೋ? ನನ್ನ ಹತ್ರೇನೋ ಅಂತದ್ದು? ನಾವು ಚಿಕ್ಕನ್ ಹುಡ್ಕಕ್ ಬಂದಿದ್ರಲ್ಲ, ಕಾಸು ಕೊಡ್ಬೇಕಲ್ಲ, ಕುಡಿತ ಕಾಸು ಕುಡ ಕಾಸು ನಂಗೆ ಬೇಕು. ರೇಷನ್ ಕೊಡ್ತಾವ್ರೆ, ತಕೊಂಬರ್ಬೇಕು. ನನ್ನ ಸೊಸೈಟಿನಾಗ ಆಗುತ್ತಾ ಅಕ್ಕಿ? ಹೌ, ನಾನೇ ಹೋಗಿ ಹೇಳಿದ್ನಿ ನಿಂಗೆ ಕಾಸು ಕೊಡ್ತೀನಿ ಬಾ ಅಂತ. ನನ್ನ ಹತ್ರ ಯಾವುದೂ ಇಲ್ಲ. ಹೋಗು ಹೋಗು ಹೋಗಿ ಆ ಮನೆಗೆ ಏನು ಕೆಲಸ ನೋಡೋಗು. ನನ್ನ ಹತ್ರ ಇಲ್ಲ ಐತೆ ಕಾಸು, ಯಾರು ಕೊಡ್ತಾರೆ ನಂಕ? ಅಯ್ಯ ನೀನು ಹೋಗಮ್ಮ, ನೀವು ಬಂದು ನೀನು ನಿನ್ನ ಮಗಳ ಹುಡುಕಿದ್ದ ಅಷ್ಟಾಗಿ ಅದೇ. ಹೋಗು, ಕಾಸು ಇಲ್ಲ ಕಟ್ರ ಇಲ್ಲ. ಸದ್ಯ ನಮ್ಗೆ ಹೇಳ್ಬಾರ್ದು ಇವಾಗ. ಯಮನ್ ಬಂದ್ಬಿಟ್ಟು ಕಾಸು ಅಂತಾಳೆ. ಏಯ್ ಆ ಮಗು ಅಲ್ತದೇನೆ ಬಿಕ್ಕಿಸ್ಕೊಂಡು ಬಿಕ್ಸ್ಕೊಂಡು. ಹಾ ಆ ಮಗುನ್ ಫಸ್ಟ್ ನೋಡೆ, ಕೊಡೈತೆ ಕಾಸು, ಬೇಕು ನಂಗೆ ಕಾಸು. ಹೌ ನೀನ್ ಕೇಳಿದ್ರೆ ಅರ್ಥ ಆಗ್ತಾ ಇಲ್ಲ. ಕಾಸು ಇಲ್ಲ ಕಟ್ರ ಇಲ್ಲ, ಹೋಗಮ್ಮ. ಎಲ್ಲಿಂದ ಬಂತು ಕಾಸು? ನಾನೇನು ಹೇಳಿ ಕರ್ಕೊಂಬನ್ನ? ಹೇಳಿ ಕರ್ಕೊಂಬಂದ ನಿಲ್ಕೊ ಹೋಗು. ಎತ್ತೋದ್ನೇನು ಎಲ್ಲಿ ಕುಡ್ದು ಬಿದ್ದವನ ಅವ್ನು ನಿಲ್ಕೊ ಹೋಗು. ನಾನೇನ ಬಂದು ಕೇಳಿದೆ ಅಂದ್ರೆ ನಿಂಗೆ ಗಾಸೆ ಬಿಡ್ಸ್ಬಿಡ್ತೀನಿ ಅಷ್ಟೇನಾ? ಅಲೋ ಚಿತ್ರಂಗೆ. ಹಾ ಎಂತ ಮಾತು ಹೇಳ್ತಾ ಇದೀಯ ಅಕ್ಕಮ್ಮ? ಎಂತ ಮಾತು ಹೇಳ್ಬಿಟ್ಟೆ? ಅಲ್ಲ, ನಾನು ನೆನ್ನೆ ನಿಂಗೆ ಕೊಡ್ತೀನಿ ಅಂತ ಹೇಳಿದಕ್ಕೆ ತಾನೇ ನಾನು ಬಂದಿದ್ದು ನಿಮ್ಮ ಜೊತೆಗ. ಕೊಡಲ್ಲ ಅಂತ ಅಲ್ಲೇ ಬುಂಕಿದಿದ್ರೆ ನಮ್ಮ ಪಾಡಕ್ಕೆ ನಾನು ನನ್ನ ಮಗಳ ಮನೆಗೆ ಬರ್ತಾ ಇರಲಿಲ್ಲ. ಹೆಂಗೆ ಹೇಳ್ತಾ ಇದೆಯಾ? ಫಸ್ಟ್ ಎಲ್ಲ 500 ರೂಪಾಯಿ ಇಟ್ಬಿಟ್ಟು ಮಾತಾಡುವ, ಇಲ್ಲ ಅಂತಂದ್ರೆ ಈ ದೂರ ನಿಮ್ಮ ಮಾವನ ಗಂಟೆ ಹೋಗ್ತದೆ ಅಷ್ಟೇನಾ? ನಾನು ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೊಂಡಿದ್ಯಾ ನಿನ್ನ? ಹಾ ಮಾವು ಹೋಗಮ್ಮ, ನಾನೇನು ಬಾ ಅಂತ ಹೇಳಿಲ್ಲ, ಹೇಳೋಗು, ನಾನು ಹೇಳ್ತೀನಿ ನಮ್ಮ ಮಾವನ್ಕ. ಮಾವ ನನ್ ಕೂಗೆ ಇಲ್ಲ, ಅಮ್ಮನ ಅವ್ರ ಮನೆ ಹತ್ರಕ್ಕೆ ನಾನೇನು ಹೋಗ್ಲಿ? ಅವ್ರ ಹುಟ್ಟಿಗೆ ಕಾಣಿ ಅಂತ ನಾನು ಹೇಳ್ತೀನಿ. ನಿಂಕಿನ್ನ ಕಿಲಾಡಿ ನಾನು ನಾನು ಮಾತು ಕಲ್ತಿರೋಳೆ, ನೀನು ಒಬ್ಬನೇ ಅಲ್ಲ ಮಾತು ಕಲ್ತಿರೋಳು.
ಎತ್ತಿಲ್ಲತ್ತ. ಓ ಬಂದ್ಬಿಟ್ಟು ಹೇಳ್ತಾರೆ 500 ರೂಪಾಯಿಗೆ ಕೊಡು ಅಂತ. ಎಂಥದ್ದು ಇಲ್ಲ, ಇಲ್ಲಿಂದ ಜಾಗ ಖಾಲಿ ಮಾಡುವ. ನಿಮ್ಮ ಮಾವನ್ ಬರೋವರೆಗೂ ನಾನು ಇಲ್ಲಿಂದ ಜಾಗ ಖಾಲಿ ಮಾಡಲ್ಲ. 500 ರೂಪಾಯಿ ಇಸ್ಕೊಂಡೆ ಹೋಗೋದು, ನಿಮ್ಮ ಮಾವನ ಹತ್ರನೇ ಇಸ್ಕೊಂಡು ಹೋಗ್ತೀನಿ ನಾನು. 500 ರೂಪಾಯಿ ಹಂಗೆ ಬಿಡಲ್ಲ. ನಮ್ಮ ಪಾಡಕ್ಕೆ ನಾವು ಮನೆಗಿದ್ರಪ್ಪ ಬಂದ್ಬಿಟ್ಟು ಬಾ ಚಿಕ್ಕನ್ ಹುಡ್ಕಕ್ ಬಾ ಅಂತ ಹೇಳ್ಬಿಟ್ಟು ಇವಳು ಕೃಷ್ಣಪ್ಪನ ನೈಸ್ ಮಾಡಿ ಕರ್ಕೊಂಡು ಹೋಗ್ಬಿಟ್ಟು ಇವಾಗ ಕಾಸು ಕೊಡು ಅಂದ್ರೆ ಕೊಡ್ತಾ ಇಲ್ಲಪ್ಪ, ನಮ್ಗೆ ಎಲ್ಲಿಂದ ಬರ್ತದೆ, ನಾವು ಕೂಲಿ ಕಣ ಹೋಗಿದ್ರೆ ಸಂಪಾದನೆ ಮಾಡ್ಕೊಂತ ಇಲ್ಲ ಅಂತ ಹೇಳ್ತೀನಿ ನಿಮ್ಮ ಮಾವಂತ. ಬರ್ಲಿ, ನಿಮ್ಮ ಮಾವನ್ ಬರೋವರೆಗೂ ಈ ಜಾಗದಿಂದ ಕದ್ಲಲ್ಲ ನಾನು. ಬಾವು ಹೋಗಂತಂದ್ರೆ ತಿರ್ಗಾ ಮಾತಾಡ್ತೀಯಾ? ಬೀಳ್ತಾವ ನೋಡ್ತಾ ನಿನ್ ಕೇಟಿಗಳು. ಅಲ್ಲೇ ಆ ಮಗು ಹಂಗಳ್ತಾ ಇದೆ, ಒಳ್ಳೆ ಇಳಂಬಿ ಕೂತಂಗ್ ಕೂತಿದ್ಯಲ್ಲೇ ನೀನೇನು ತಾಯಿನ ಇಲ್ಲ ಏನು ನೀನು? ಹಾ, ನಂಬಿದಾಗ ನಾಲ್ಕು ಮರಿ ಹಾಕದೆ ನಾಯಿ ನೋಡೋಗು. ಮಕ್ಕಳನ್ನ ಎರಡು ಬಿಟ್ಟಿದ್ದೀರ ತಪ್ಕೊಂಡತೆ. 3 ದಿವಸ ಆಯ್ತು ಕೂಳು ನೀರು ಬಿಟ್ಟು ಮಕ್ಕಳ ಹತ್ರ ಕಾವಲದೆ, ಅದಕ್ಕಿನ್ನ ಕಡೆ ಆಗೋದಲ್ಲ ನೀನು? ಮೌ ಏನೋ ನಾಯಿಗೆ ಅಂತ ಇದೆಯಾ? ಹ್ಞೂ, ನೀನು ನನ್ನ ನಾಯಿ ಪೋಲ್ಸಕ್ಕೂ ಬೇಜಾರನಂತ. ನಾಯಿ ನಿಯತ್ತಾದ ಪ್ರಾಣಿ, ಒಂದು ತುತ್ತು ಅನ್ನ ಹಾಕಿದ್ರೆ ಬಾಕ್ಲಾಗಿರ್ತದೆ, ಅದ್ರ ನಿಯತ್ತು ಅದು ತೋರ್ಸದೆ, ನಿಂಗೆ ಅದು ಇಲ್ಲ ನಿಯತ್ತು. ಅಲ್ಲ, ನಾನು ಎಲ್ಲನೂ ಆ ಕಾಡುನ ಬೇಡು ಎಲ್ಲ ಸುತ್ಸ್ಕೊಂಬಂದ್ಬಿಟ್ಟು ಇವಾಗ ಕಾಸು ಕೇಳಿದ್ರೆ ಇಲ್ಲ ಅಂತೀಯಲ್ಲ. ಹಾ, ಆ ಕಾಡು ಮೇಳಾಗ ಅಲಿಯೋಪತ್ಕೆ ನಮ್ಮ ಕಾಲಿಗೆ ಹೆಂಗ್ ನೋತ್ವ? ಕೊಡೈತೆ 500 ರೂಪಾಯಿ ಕೊಡು, 500 ರೂಪಾಯಿ. ಸರೋಜಿ, ಯಾರು ಅದು? ಹಾ, ಯಾರು ಇಲ್ಲ, ಹೋಗು. ನಿಮ್ಮ ಪಾಡಕ್ಕೆ ನೀ ಮಲ್ಕೋಗಿ, ಯಾರು ಇಲ್ಲ. ಮತ್ತೆ ಯಾರದು ಅಷ್ಟು ಜೋರಾಗಿ ಮಾತಾಡ್ತಾವ್ರೆ? ಯಾರು ಇಲ್ಲ ಅಂತ ಹೇಳಿದ್ನಲ್ಲ, ಹೋಗು. ಮುಂದುವರಿಯೋದು.